ಓ ಕೆಂಪಮ್ಮ, ಯಾವಾಗ ಬಂದವ?
ಈಗೊಂದು ಅರ್ಧ ಗಂಟೆ ಆಯ್ತು ಕಣ್ ಪಟೇಲಪ್ಪ.
ಅಣ್ಣ ರಮಣ, ಅದೇನು ಹೇಳೋಣ ಮತ್ತೆ?
ಬರ್ಲಿ ಸುಮ್ಕಿರಣ ಅವ್ರುವೇ.
ನೋಡದ, ಅವ್ರ ಬಾಯಲ್ಲಿ ಏನು ಬಂದದ್ದು, ನಿಮ್ಮ ಬಾಯಲ್ಲಿ ಏನು ಬಂದದ್ದು ವಿಚಾರಣೆ ಮಾಡಬೇಡ್ದ? ಏನು ಹೇಳಪ್ಪ ರಮಣ?
ಅಯ್ಯೋ ಅಣ್ಣ, ಈಗೊಂದು 2 ತಿಂಗಳಲ್ಲಿ ಮೈಸೂರಲ್ಲಿ ಎಲ್ಲ ಅವ್ರ ಅತ್ತೆ ಮನೆ ಪಕ್ಕ ಸೈಟ್ ಮಾರ್ತವ್ರೆ, ಆ ಸೈಟ್ ತಗೋತೀವಿ ಅಂದ್ಬಿಟ್ಟು ಒಂದು 10 ಲಕ್ಷ ದುಡ್ಡು ಕೊಡಿ ಅಂದ್ಬಿಟ್ಟು ನಮ್ಮನ್ನ ಕೇಳಿದ್ರು ಅಣ್ಣ.
10 ಲಕ್ಷ ದುಡ್ಡು ನಿಮ್ಮ ತವೇಲಿ ಬಂದದ್ದು? ಅಯ್ಯೋ ಅದೇ ಅಣ್ಣ, ನಮ್ಮ ರಂಗಣ್ಣ, ನಮ್ಮ ಅಣ್ಣ. ಹ್ಞೂ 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 ಹೇಳು. ಅದೇ ಚುಂಚುನ್ಕಟ್ಟೆ ಜಾತ್ರೆಯಲ್ಲಿ ತಪ್ಪಿಸ್ಕೊಬಿಟ್ಟು ಈಗ ಮತ್ತೆ ಸಿಕ್ಕದೆ ಅಂತ ಹೇಳ್ದಲ್ಲ, ಅವ್ರ ತಾನೇ?
ಹ್ಞೂ ಕಣ್ಬುದಿ, ಅವರೇ ನಮ್ಮ ಭಾವನವರು. ಅದು ಯಾವ ದುಡ್ಡು ಬತ್ತೋ, ಯಾವುದೋ ಯಾವ ಕಡೆ ಒಂದು ದುಡ್ಡು ಬತ್ತು ಅಂದ್ಬಿಟ್ಟು ನಮಗೊಂದು 12 ಲಕ್ಷ ದುಡ್ಡು ಕೊಟ್ಟಿದ್ರು ಅಣ್ಣ.
ಹ್ಞೂ ಹ್ಞೂ.
12 ಲಕ್ಷ ದುಡ್ಡಲ್ಲಿ ನಾನು ಬೇಡ ಬೇಡ ಅಂದರು ಇವ್ರು ನಮ್ಮ ಮನೆಯವರು. ಅಯ್ಯೋ ನೀನು ಆ ಕಾಲದಿಂದ ಸಾಕಾಗಿದ್ದೀಯೆ, ಒಂದು ಮಾಂಗಲ್ಯ ಚೇಂಜ್ ಮಾಡಿಸ್ಕೊ, ಹಂಗೆ ಒಂದು ಜೊತೆ ಕಿವಿ ವಾಲೆ ತಕಮ್ಮಿ ಅಂದ್ಬಿಟ್ಟು ತಕೊಟ್ಟಿದ್ರು ಕಣಣ್ಣ. ಇನ್ನೊಂದು 10 ಲಕ್ಷ ಮಿಕ್ಕಿತ್ತಲ್ಲ, ಅದನ್ನ ನಾವು ಬ್ಯಾಂಕು ಮಡಿಕೊಂಡಿದ್ದು 3 ತಿಂಗಳಿಗೆ ಒಂದ್ಸತಿ ಬಡ್ಡಿ ದುಡ್ಡು ಬರಂಗೆ.
ಓ ಸರಿ ಸರಿ.
ಆ ದುಡ್ಡನ್ನೇ ಮೈಸೂರಲ್ಲಿ ಅದು ಯಾವ ಸೈಟ್ ಸಿಕ್ಕವೆ ತಗೋಬೇಕು ಅಂದ್ಬಿಟ್ಟು ಕೇಳಿದ್ರು ಅಣ್ಣ. ನಾವೊಂದು ಇಲ್ಲ ಕಣಪ್ಪ, ನಾವು ಅದು ಅಣ್ಣ ನಾವು ಇಲ್ಲಿ ಜೊತೆಗೆ ಬಂದು ಸೇರ್ಕೊಂಡಾಗ್ಲು ಅಣ್ಣ, ಅದೇ ನಿಮ್ಗೆ ಗೊತ್ತಲ್ಲ ಪೊಲೀಸ್ ಸ್ಟೇಷನ್ ಏನೇನು ತೀರ್ಮಾನ ಆಗಿದ್ದು.
ಹ್ಞೂ ಹ್ಞೂ ಗೊತ್ತು ಗೊತ್ತು, ಕತೆ ಹೇಳಮ್ಮ.
ಆಗ ಇಷ್ಟೆಲ್ಲ ರಾಮಾಯಣ ಆಯ್ತಲ್ಲ, ಆ ತಾವಿಂದ ಅಣ್ಣ ನಾವು ಬಂದು ಸೇರ್ಕೊಂಡ್ ತಾವಿಂದನೂ 1 ರೂಪಾಯಿ ಒಂದು ಮಾತ್ರೆಗೂ ಅವ್ರು ಕಾಸು ಕೊಟ್ಟಾರಲ್ಲ ಅಣ್ಣ. ನಾವೇ ಬರೋ ಬಡ್ಡಿ ದುಡ್ಡಲ್ಲಿ ಒಂದೊಂದು 1,000 ರೂಪಾಯಿ ಸಾಮಾನು ತೆಗ್ದು ಕೊಡ್ತಿದ್ದೋ ಅಣ್ಣ. ಇನ್ನು ಮಿಕ್ಕಿದ ದುಡ್ಡಲ್ಲಿ ನನ್ನ ಗಂಡನಿಗೆ ಅಣ್ಣ ತಿಂಗಳಿಗೆ ಕಮ್ಮಿ ಅಂದರೆ 2,000 3,000 ರೂಪಾಯಿ ಮಾತ್ರೆ ಕುಡಿತದೆ. ಅದು ಅದಕ್ಕೆ ಇದಕ್ಕೆ ಅಂದ್ಬಿಟ್ಟು ಅಣ್ಣ ಇರೋ ದುಡ್ಡೆಲ್ಲವ ಖರ್ಚಾಗದ ಕಾರಣ ಬಡ್ಡಿ ದುಡ್ಡು ಅಣ್ಣ 1 ರೂಪಾಯಿ ಉಳ್ಸೋಕ್ಕಾಗಿಲ್ಲ. 10 ಲಕ್ಷ ಮಾತ್ರ ನಾವು ತೆಗ್ದಿತ್ತಿಲ್ಲ ಅಣ್ಣ. ನಾವೊಂದು ಲೋ ಮಗ ಹೀಗೆ ಅಂತ ತೆಗ್ದಿಯೇ ಯಾಕೆ ಕೊಡವ, ಕೊಡೋಕಿಲ್ಲ ಕಣಪ್ಪ, ದುಡ್ಡು ಕಾಸು ಏನು ಕೇಳಬೇಡ ನೀನು, ಬೇಕಾದ್ರೆ ಸಾಮಾನು ಗಿಮಾನು ತೆಗೆದು ಕೊಡ್ತೀವಿ, ಸುಮ್ಕಿರಲ್ಲ ಮಗ ಅಂತ ಅಂದೋ ಕಣ. ಅವತ್ತು ಇಟ್ಕೊಂಡಿದ್ದು ಅಣ್ಣ, ಅದೇನು ನಮ್ಮ ಮೇಲೆ ಅವ್ರಿಗೆ ಉತ್ಪತ್ತಿ ಆಗ್ಬಿಡ್ತೋ ಮನ್ಸಲ್ಲಿ ಅಣ್ಣ. ಒಂದು ದಿವಸ ಸಾರು ಮಾಡಿದ್ರೆ ಅಣ್ಣ ಎಷ್ಟೋ ತುಂಡಿರಣ್ಣ ನೀವು ಹೇಳಿ ಪಟೇಲಪ್ಪರೇ.
ಏನು ಉಣ್ಣಕ್ಕದದು ಜಯಮ್ಮ, ಏನೋ ಬಾಡ್ನ ಹೆಸ್ರಾದ್ರೆ ಒಂದು ಎರಡು ಹೊತ್ತು ಮುಡಿಕ ಉಣ್ಬೋದು, ಒಂದು ಹೆಸ್ರು ಉಪ್ಪು ಹೆಸ್ರಾದ್ರೆ ಒಂದು ಹೊತ್ತಿಗೆ ಸರಿ.
ಅಲ್ವಣ್ಣ? ನಾನು ಮನ್ಸಲ್ವಣ್ಣ, ಒಂದೊತ್ತು ಮಾಡಿದ ಸಾರ 15 ದಿವಸ ಗಂಟ ಬೇಯಿಸಿ ಬೇಯಿಸಿ ಗಂಡನಿಗೂ ಇರ್ತೀವಿ ಬಿಡ್ತಾರೆ ಅಂದರೆ ಯಾವ ಮಟ್ಟಿಗಿರ್ಬೋದು ಹೇಳಣ್ಣ ನೀನು.
ಹಂಗಾರೆ ಎಷ್ಟಮ್ಮ ಸಾರು ಮಾಡೋರು ಅವರು?
ಅಯ್ಯೋ ಅಣ್ಣ, ಒಂದು ತಪ್ಪಲೆ ಸಾರು ಮಾಡಿ ಮುಳುಗ್ಬಿಡೋದು. ಆ ಊರು ಒಳ್ಳೇದು ಕೆಟ್ಟದ್ದು ನಾಷ್ಟು ಬೇಕು ನಾಷ್ಟು, ಏನು ಕಬಾಬ್ ಬೇಕು ಮೊಟ್ಟೆ ಬೇಕು, ಅವ್ರ ಕಣ್ಣಿಗೆ ಬೇಕಾಗಿದ್ದು ಮನ್ಸು ಕೊಪ್ಪಿದ ಮಾಡ್ಕೊ ಉಣ್ತಾರೆ ಕಣಣ್ಣ. ನಮಗೆ ಮಳ್ಸಿ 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 ಅಣ್ಣ ಕಾಸ್ಲು ಬಂದ್ಬಿಟ್ಟಿರ್ತದೆ ಕಣ, ಉಣ್ಣಕ್ಕೆ ಆಯ್ಕಿಲ್ಲ. ನಮ್ಮ ಮನೆದೇನೋ ಅವ್ರು ಹೆಂಗೋ ಹೋಟ್ಲು ಪಾಟ್ಲ ಅವ್ರು ಬೇಕಾದ್ರೆ ಉಣ್ಕೋತಾರೆ, ಅವ್ರು ಕಾಲ ಕಳ್ಕೊತಾರೆ ಅಣ್ಣ. ನಾನು ಎಲ್ಲಿಗೆ ಹೋಗೋಣ, ಎಲ್ಲಿಗೆ ಹೋಗೋಣ ಹೇಳಿ.
ಈಗ ಏನಮ್ಮ, ಏನು ಸಮಸ್ಯೆ? ಈಗ ಯಾಕೆ ಜಗಳ ತಿರ್ಗಾ ಉತ್ಪತ್ತಿ ಮಾಡ್ಕೊಂಡ್ರಿ?
ಅಣ್ಣ ಅವತ್ತೊಂದು ಆಗೋಯ್ತು, ಅವತ್ತೇ ಮುಗೀತು. ನಾವು ಇನ್ನು ಸುಮ್ಮನೆ ಆಗೋದತ್ತಾಗ ಏನಾದ್ರು ಮಾತಾಡ್ಕೊಳ್ಳಿ ಅಂದ್ಬಿಟ್ಟು ಅತ್ತಗೆ ಏನು ಈಗ ಬೇಕಾದ್ರೆ ಟೇಷನ್ಗೆ ಹೋದ್ರೆ ಅಣ್ಣ ಈ ಗಂಟೆಲಿ ಅವ್ರನ್ನ ಒದ್ದಿ ಒಳಗಾಕ್ಸ್ಬೋದು. ಜನ ಆಡ್ಕತ್ತಾರೆ, ಏನು ಇವರೇ ಸರಿಯಾ ಇವರೇ ಸರಿಯಾ, ಅವ್ವ ಮಕ್ಕಳು ಒಂದು ಕಡೆ ಆಡ್ಕತ್ತಾರೆ ಅಂದ್ಬಿಟ್ಟು ಅಣ್ಣ ನಾವು ಸಹಿಸ್ಕೊಂಡು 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 ಬಂದೋಣ. ನೆನ್ನೆ ದಿವಸ ನನ್ನ ಗಂಡು ನಾನು ಅಣ್ಣ ನೆನ್ನೆ 2 ಗಂಟೆ ಹೊತ್ತಲ್ಲಿ ಇಲ್ಲೇ ಕೂತ್ಕಡೆ ಇವರು ಹೋಟ್ಲು ದಿಕ್ಕೋರು ಬತ್ತಿದ್ದೀರ. ನೆನ್ನೆ ಏನೋ ಯಾಕೋ ಬಂದರು. ಕೂತಿದ್ದಾಗ ಇವರು ಒಳಗಿಂದ ಘಮ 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 ಅಂತ ಕಬಾಬ್ ಬೇರೆ ಬೇಯಿಸ್ತಿದ್ರು ಕಣಣ್ಣ. ಇವ್ರಂದ್ರೆ ನಮ್ಮ ಮನೆಯವರು, ಹೋಗು ಕಬಾಬ್ ಬೇಯಿಸ್ತಾರೆ ಒಂದು ಹೆಚ್ಚು ರಿಸ್ಕ್ ಗಮಿ ಅಂದ್ಬಿಟ್ಟು ನನಗೆ ಹೇಳಿದ್ರು. ಆಗ ನಾನು ಹೋಗ್ಬಿಟ್ಟು, ಲೋ ಮಗ ಹಾಕೊಡ್ರಲ್ಲ ಒಂದು ಎರಡು ಚೂರ ನಿಮ್ಮ ಅಪ್ಪನ ಬಾಡಂತೆ ಅಂತ ಅಂದೆ ಕಣಣ್ಣ. ಅದಕ್ಕೆ ಶುರು ಮಾಡ್ಕೊಬಿಟ್ರಲ್ಲಣ್ಣ, ಎಂತ ಬಾಡ್ಕೊಟ್ಟರು ಏನೋ ಓದ್ಕೊ ಬಂದಿದ್ದೀರಾ ಮಾಡಿದ್ದೀರಾ ಮುಟ್ಟಿದ್ದೀರಾ ಅಂತ ಹಿಂದ್ಲು ಮುಂದೆ ಎತ್ತಾಬಿಟ್ರಲ್ಲ ಇವರು. ಆವತ್ತು ನಿಮ್ಮ ಕಂಡಂಗೆ ಅಣ್ಣ ನಿಮ್ಮ ಮನೆಗೆ ಕೂಲಿ ಕೆಲಸಕ್ಕೆ ನನ್ನ ಗಂಡ ನಾನುವೇ ಎದ್ದಿ ಎದ್ದಿ ಅಂಬ್ಲಿ ಗಂಜಿ ಕುಡ್ಕೊಂಡು ನಾವು ಬಂದು ಹೆಂಗೆ ಕೆಲಸ ಮಾಡಿ ಹೆಂಗಣ್ಣ ನಾವಿದ್ದು. ಆವತ್ತು ಮಕ್ಕಳು ಸಾಕ್ಬೇಕಾದ್ರೆ ಎಷ್ಟು ಕಷ್ಟ ಇತ್ತು ಅಂತ ನಿಮ್ಗೆ ಗೊತ್ತಿಲ್ವಣ್ಣ?
ಏ ಬುಡಮ್ಮ ಜಯಮ್ಮ ಪಾಪ, ನೀವು ಗಂಡು ಬಿಡ್ತುವೆ ಭಾಳ ಕಷ್ಟಪಟ್ಟಿದ್ದೀರಿ. ಸುಮ್ಮನೆ ಹೇಳೋದಲ್ಲ. ಎಲ್ಗೋಗಿದ್ದಾರೆ ಈಗ ನಿಮ್ಮ ಮಕ್ಕಳು?
ಒಳಗೆ ಅವ್ರೆ ಕಣಣ್ಣ, ಒಳಗೆ ಅವ್ರೆ.
ಮಗ, ಏ ಹುಡುಗ್ರ, ಲವಕುಸ ಬನ್ರಪ್ಪ ಇಲ್ಲಿ.
ಓ ಪಟೇಲಪ್ಪರೇ.
ಓ ಏನ್ರಪ್ಪ, ಎಲ್ಲೂ ಹೋಗಿಲ್ವಾ?
ಓ ಎಲ್ಲೋಗವ, ಮಾಮೂಲಿ ಎಲ್ಲೋ ಹೇಳಿ.
ಏನ್ರಪ್ಪ ಇದು, ಯಾಕೆ ನಿಮ್ಮ ಅವ್ವನು ಅಪ್ಪನು ಸರಿಯಾಗಿ ನೋಡ್ಕತಲ್ವಂತಲ್ಲ ನೀವು ನೋಡ್ಕೋಬೇಕಲ್ವಾ?
ಅಲ್ಲ ಕಣ್ ಪಟೇಲಪ್ಪರೇ, ನೀವೇನೋ ಹೇಳ್ತಾ ಇದ್ದೀರಲ್ಲ, ನಮಗೆ ಅವ್ರ ಅವ್ವ ಅಪ್ಪನೇ ಸರಿ, ನಮ್ಮನ್ನ ಅವ್ರ ಮಕ್ಕಳು ಅಂತ ನೋಡ್ಕೊತಾ ಇದಾರೆ ಕೇಳಿ.
ಓಹೋ ಇಲ್ಲ, ನೋಡ್ಕಲ್ದಾನೆ ತಿಪ್ಕೆ ಹಾಸ್ಬಿಟ್ಟಿದೆ ಅವ್ರನ್ನ.
ಕುತ್ಕೋಬಾವ, ಬಾಯಿ ಮುಚ್ಕೊಂಡು ಕೂತ್ಕೋಬಾ.
ಸುಮ್ಕಿರಿ ಈಗ ಮಧ್ಯದಲ್ಲಿ ಜಯಕ, ನೀನು ಮಾತಾಡಬೇಡ ನೀನು, ನಾನು ಕೇಳ್ತೇನೆ ತಾನೆ, ಸುಮ್ಮನಿರಕ್ಕ ನೀನು, ಸುಮ್ ಕೂತ್ಕಮ್ಮಿ ನೀನು. ಅವ್ರ ಪಟೇಲಪ್ಪರು ಮಾತಾಡ್ತಾ ಇಲ್ವಾ?
ಬಾಯಿ ಹಾಕ್ಬೇಡ ಮಧ್ಯದಲ್ಲಿ ನೀನು, ಸುಮ್ಮನೆ ಇರೋರು ಕೇಳ್ತಾ ಇಲ್ವಾ? ಮಾತಾಡಿ ಪಟೇಲಪ್ಪ, ನಾನೇನು ಮಾತಾಡಕ್ಕಿಲ್ಲ, ಮಾತಾಡಿ ನೀವೇ.
ಹೇಳ್ರಪ್ಪ, ಏನು ನಿಮ್ಮ ಸಮಸ್ಯೆ?
ಅಲ್ಲ ಕಣ್ ಪಟೇಲಪ್ಪರೇ, ಇವ್ರೇನೋ ನಮ್ಮ ಮಾಡಕ್ಕಿರೋ ನಮ್ಮ ಮಕ್ಕಳು ಅಂತಾರಲ್ಲ, ಅದ್ರ ತಕ್ಕನಾಗ ಅವ್ವ ಅಪ್ಪನೂ ಮಕ್ಳಿಗೂ ಒಳ್ಳೇದು ಬಯಸ್ಬೇಕು ತಾನೆ. ತಪ್ಪಾಗಿರೋ ಹೇಳಿ. 30-40 ಲಕ್ಷ ಭಾಳ ಸೈಟ 10-12 ಲಕ್ಷ ಸಿಕ್ತಾಗ ತಗೋಬೇಕು ತಗೋಬೇಡ್ದು. ಅದಕ್ಕೆ ಕೊಡಿ ಕಾಸು ತಗೋತೀವಿ ಎಂದೋ ನಾವು ಕೊಡೋಕೆ ಇಲ್ಲ, ನಾವು ಹಂಗೆ ಹಿಂಗೆ ಅಂತ ದಿಮಾಕ್ ಕಡಿದ್ರೆ ಇರಲಿ ಬಿಡಿ, ಮೊದ್ಲು ಹೆಂಗಿದ್ರು ಹಳೆ ಮನೇಲಿ ಹಂಗೆ ಇರಲಿ, ನಾವು ಹೊತ್ತು ಸೇರ್ಕೊಂಡು ಸೇರ್ಕೊಂಡು ತಪ್ಪು ಮಾಡ್ಬಿಟ್ಟು ಅವ್ರಿಗೂ ನಮಗೂ ಸಂಬಂಧ ಇಲ್ಲ.
ನೋಡಿ ಪಟೇಲಪ್ಪರೇ, ಅವ್ರು ಎಷ್ಟು ಮಾತಾಡಿದ್ರು ಅಷ್ಟೇ. ಅಲ್ಲ, 40 ಲಕ್ಷ ಬಳದು 10 ಲಕ್ಷ ಕೊಡ್ತಾರೆ ಅಂದರೆ ನಾವೇನು ಪ್ಯಾಂಗ್ ನನ್ನ ಮಕ್ಳ ನಂಬಕ್ಕೆ? ಇದೇನೋ ಬೇರೆ ಲೆಕ್ಕಾಚಾರ ಹಾಕ ಬಂದವ್ರು ಇವರು ದುಡ್ಡು ಕಾಸು ಕೀಳಕ್ಕೆ. ನಾವು ಕೊಡೋಕ್ಕಿಲ್ಲ, ಅವತ್ತು ಕೊಡ್ತೀವಿ ಅಂದಿಲ್ಲ, ಇವತ್ತು ನಾಳೆಗೂ ಕೊಡ್ತೀವಿ ಅಂದಿಲ್ಲ. ಇವತ್ತು ಏನೋ ನಾವು ಇರೋ 10 ಲಕ್ಷ ಯಾರಿಗೂ ಕೊಡೋಕ್ಕಿಲ್ಲ. ನಾವು ಸತ್ತ ಮೇಲೆ ಅವರೇ ಹಂಚ್ಕೊಳ್ಳಿ ಅಂತಲೇ ನಾವೇ ಇರೋದು.
ಕುತ್ಕ ಪಾಪ, ಕೊತ್ತಿಗೆ ಜ್ವರ ಬರೋ ಮಾತಾಡ್ಬೇಡ ನೀನು, ಕಂಡಿನ ಕಣ್ ನಿನ್ನ ಆಟವಾ.
ಏಯ್ ಏನ್ಲಾಗ ಮಾತಾಡ್ತಿದ್ದೀನಿ ನಾವು ಅಪ್ಪ ಅನ್ನೋದು ಕಂಡನಿ.
ಕುತ್ಕ ಕಾಕ, ಕುತ್ಕಾಕ ಸಾಕು, ಕಂಡಿನ ಕಣ. ಹೇಳಿವಾಕ ನೀನೇ ಒಂದು ಮಾತಾ. ಅಪ್ಪ ಕೊಡು, ಇನ್ಯಾರು ಕೊಡ್ಬೇಕಾಗಿತ್ತು ಅಂತ ಯಾಕೆ ತಲೆ ಸವರ್ಬಿಟ್ಟು ದುಡ್ಡು ಕಿತ್ಕೋಬೇಕು ಅಂತ ಮಾಡಿದ್ಯಾ?
ನನ್ನ ಮಗಳ ಬಗ್ಗೆ ಮಾತಾಡ್ಬಿಟ್ರೆ ಬರಲ್ ತಗೊಂಡ್ಬಿಡ್ತೀನಿ ನನ್ನ ಹಾಟ್ಕೊಳ್ಳ ನಿನ್ಗೆ. ಮುಚ್ಕೊಂಡ್ ನಿಂತ್ಕಲ್ಲ. ಓಹೋ, ಏನ್ ನನ್ನ ಮಗಳು ತಾವು ಏನು ಇಲ್ವಲ್ಲ, ಅದಕ್ಕೆ ಬಂದಿದ್ಲು.
ಲೈ ನಲ್ಲೇ ಎದೋಗದ ಅವ್ರ ಮನೆ ಬಂಗ ಅವ್ರು ಏನಾರು ಮಾಡ್ಕೊಳ್ಳಿ. ಅದಕ್ಕೆ ಕಣ ಬಡ್ಡಿ ಹೇಳಿದ್ ನಾನು ಬೇಡ ಹೋಗೋದು ಅಂತ. ಕುಣ್ಕ ಕುಣ್ಕ ಬಂದ್ಬಿಟ್ಟೆ. ಏನು ಮರುವದಿ ಕೊಟ್ಬಿಡ್ತಾರೆ ನಿನ್ನ ತಮ್ದಿರೋ ಅಂತ.
ಸುಮ್ಮನಿರಪ್ಪ ಸುಮ್ಮನಿರಪ್ಪ. ಏಯ್, ನ್ಯಾಯವಾಗಿ ಮಾತಾಡೋ ನೀನು. ಮನೆ ಮಗಳು ಅವಳು ಏನೋ ಮಾಡ್ತಾಳೆ, ಸುಮ್ಮನಿರೋ ನೀನು. ನೋಡಿ ಪಟೇಲಪ್ಪ, ನನ್ನ ಮಗಳು ಕೀಚ್ಕಿ ಅಲ್ಲ. ಹಂಗನ್ನೋದಾಗಿದ್ರೆ ಬೇಕು ಬೇಕಾಗಿರೋ ಕೆಲಸ ಆಗೋಗವು. ಅವಳು ಸುಮ್ಮನಿರಿ ಸುಮ್ಮನಿರಿ ಎಂದಿರೋದಕ್ಕೆ ಇಷ್ಟು ದಿವ್ಸಕ್ಕಂಟ ನಾವು ಬಾಯಿ ಮುಚ್ಕೊಂಡು ಸುಮ್ಮನಿರೋದು.
ಏನಪ್ಪ ಏನಪ್ಪ ಮಾಡಿ, ಏನು ಮಾಡಿ, ಏನು ಜೈಲು ಕಳ್ಸಿಯಾ? ಕಳ್ಸು.
ನಿಮ್ನ ಹಂಗೆ ಬುಡಕಿಲ್ಲ. ಕಳ್ಸ್ಬೇಕು ಅನ್ನೋದಾಗಿದ್ರೆ ಕಳ್ಸವು. ಯಾವಾಗ ನಿಮ್ಮ ಎರ್ತಿರು ಮಜ್ಜಿಗೆ ಒಳಗೆ ನಿದ್ದೆ ಮಾತ್ರ ಹಾಕ್ಬಿಟ್ಟು ಕೊಟ್ಟಿದ್ರು, ಸರ ಕದಕ್ಕೆ ಬಂದಿದ್ರು, ಅವತ್ತೇ ಇತ್ತು ನಮ್ಮ ಕೆಲಸ. ನಿಮ್ಗೆ ಹಂಗೆ ಜೈಲ್ಗೆ ಹಾಕ್ಸ್ಬೇಕಾಗಿತ್ತೋ ಇನ್ನೊಂತಕ್ಕೆ ಹಾಕ್ಸ್ಬೇಕಾಗಿತ್ತೋ, ಅವತ್ತೇ ಇತ್ತು ಕೆಲಸ. ನಾವೇನೋ ನಮ್ಮ ಮಕ್ಳುಗಳು ನಮ್ಮ ಮುಂದೆ ಇರ್ಲಿ ಅಂತ ಆಸೆ ಮಾಡ್ದೋ.
ಅಯ್ಯೋ, ಎಷ್ಟು ಮಾತಾಡಿದ್ರು ಅಷ್ಟೇ. ನೋಡ್ರಪ್ಪ, ಪಾಪ ಅವರು ಕಷ್ಟಪಟ್ಟು ಸಾಕಿ ಸಲುವರೆ, ನಾವು ನೋಡಿವಿ. ಆಗ್ಲಿಂದ ನಮ್ಮ ಮನೆಗೆ ಕೆಲ್ಸಕ್ಕೆ ಬರ್ತಿದ್ರು ಪಾಪ. ನಿಮ್ಮವನು ನಿಮ್ಮ ಅಪ್ಪನ ಬೋ ಒಳ್ಳೆಯವರು. ಸುಮ್ಮನೆ ಹೊಂದಾಣಿಕೆ ಮಾಡ್ಕೊಂಡು ಇರ್ರಪ್ಪ. ಪಾಪ ನಿಮ್ಮ ಅಪ್ಪನಿಗೆ ಹುಷಾರಿಲ್ಲ, ಇನ್ನೇನು ಸುಮ್ಮನೆ ಕೊನೆಗಾಲದಲ್ಲಿ ಅಚ್ಚುಕಟ್ಟಾಗಿ ನಿಮ್ಮದೇ ಕಾಲ ಕಳ್ಕೊಂಡು ಹೋಗಿ. ಏನು ಸತ್ತ ಮೇಲೆ ಏನಾದ್ರು ಹೊತ್ಕೊ ಹೋಯ್ತಿದ್ರಾ ನಿಮಗೆ ಬರೋದಕ್ಕನ.
ಪಟೇಲಪ್ಪ, ಅವ್ರದ್ದೇನೂ ಬೇಡ ನನಗೆ. ನನಗೆ ಬೇಕಾಗಿರೋದು ಮನೆ. ಕರ್ದಿ ಅವರು ಮನೆಯಿಂದ ಕೋಲಿ ಹಳೆ ಮನೆಗೆ.
ಹೋಯ್ಕಿಲ್ಲ ಕಣ್ಪಟೇಲಪ್ಪ, ಹೋಯ್ಕಿಲ್ಲ ನಾನು. ನಾನು ಕಟ್ಟಿರೋ ಮನೆ ಬಿಟ್ಬಿಟ್ಟು ನಾನು ಯಾಕೆ ಹೋಗನೆ?
ಹ್ಞೂ, ನೀನು ಕಟ್ಟಿರೋ ಮನೇಲಿ ಇದ್ದಾವ ನಾವು. ಎಲ್ಲನ ಗಿಲೋ ಮಾಡಿಸ್ಕೊಂಡಿದ್ದೋ. ನಿಮ್ಮ ಮನೆ ಹೆಂಗಿತ್ತು? ಎಲ್ಲನೂ ಹೊಡ್ಸ್ಬಿಟ್ಟು ರೆಡಿ ಮಾಡಿಸ್ನಿಲ್ವಾ?
ನಿನ್ನ ಯಾರು ರೆಡಿ ಮಾಡ್ಸಕ್ಕೆ ಹೇಳ್ದರು? ನಿನ್ನ ಯಾರು ರೆಡಿ ಮಾಡ್ಸಕ್ಕೆ ಹೇಳ್ದರು? ನಾನು ಹೇಳ್ದ್ನಾ ರೆಡಿ ಮಾಡ್ಸಪ್ಪ ಅಂತ? ನೋಡಿ ಪಟೇಲಪ್ಪ, ಇವ್ನು ಎಷ್ಟು ಹೇಳಿದ್ರು ಅಷ್ಟೇ. ಒಂದ್ಸತಿ ನಾವು ಏಲ್ ತಿನ್ಬಿಟ್ಟು ಬಾಯ್ ತೊಳ್ದಾಯ್ತು. ಮನೆಯಿಂದ ಕಾಲೆತ್ ಕಡಿಬೇಡ್ದಾಗಿತ್ತು, ಕಡ್ದ್ಬಿಟ್ಟೆ. ಇನ್ಮೇಲೆ ನಾನು ಇಲ್ಲೇ ನ್ಯಾಣಕ ಸತ್ರು ನನ್ನ ಮನೆಗೆ ಹಚ್ಕೋಯ್ಕಿಲ್ಲ.
ಪಟೇಲಪ್ಪ, ಅವ್ರು ಏನಾರು ಮಾಡ್ಕೊಳ್ಳಿ, ನಾವಂತೂ ಇಕ್ಕಕ್ಕಿಲ್ಲ. ಬೇಕಾದ್ರೆ ಇರಲಿ ಅವ್ರು, ಸಪ್ರೇಟಾಗಿ ಇರಲಿ ಇಲ್ಲೇ.
ನಾನು ಮಾತ್ರ ಯಾವುದೇ ಕಾರಣಕ್ಕೂ ನಾನು ಬ್ಯಾರೆಗಿರಿ ಮನೆಯಿಂದ ಹಚ್ಚ ಕಾಲೆತ್ತು ಕಡಿಯೋಳಲ್ಲ.
ನೋಡ್ರಪ್ಪ, ಈಗ ನೀವಾರೇ ಶಕ್ತಿಯಾಗಿದ್ದೀರಿ. ನಿಮ್ಮ ಹೆಡ್ತಿರ್ನ ಕಟ್ಕೊಂಡು ಹೊರ್ಗಡೆಗೆ ಹೋದ್ರು ಗೇದಿ ಸಾಕ್ತೀವಿ ಅನ್ನೋ ಶಕ್ತಿ ನಿಮ್ಗದೆ. ಪಾಪ ಒಯ್ನೋ ಅವನು ಹಂಗೆ ನಾವು ಆಚೆ ಕಳ್ಸೋಕ್ಕೆ ನಮಗೆ ಮನ್ಸತ್ವದೆ. ಅವ್ರ ಪಾಪ ಒಯ್ಯಿನ ಹುಷಾರಿಲ್ದನ್ ಕಟ್ಕೊಂಡು ನಾವು ಅಮ್ಮ ಎಲ್ಲೋಗಿ ಸತ್ತಾಳು. ನೋಡ್ರಪ್ಪ, ಇದ್ರೆ ನೀವು ಮನೆ ದೊಡ್ಡದಾಗೆ ಅದೇ ಅನುಸರಿಸ್ಕೊಂಡು ಇರೋದು ಕಲೀರಿ. ನೀವೊಂದು ಮೂಲೆಯಲ್ಲಿರಿ, ಅವ್ರೊಂದು ಮೂಲೆಯಲ್ಲಿರಲಿ.
ಅದೇನು ಆಯಿತು, ಅದೇನು ಅದು ಎಲ್ಲೆಲ್ಲಿ ಇರಬೇಕು ಸಿ ಅಳತೆ ಮಾಡ್ಕೊಂಡು ಹೋಗಿ. ಇನ್ನೇನು ಏನು ಗೋಡೆ ಹಾಕತ್ತದ ಪಟೇಲಪ್ಪರೇ? ಅಲ್ಲಿ ಜಗ್ಲಿ ಮೇಲೆ ಒಂದು ರೂಮ್ ಅದಲ್ಲ ಕೊಡ್ತೀವಿ, ಅಲ್ಲಿ ಬೇಸ್ಕೊಂಡು ತಿನ್ಕೊಂಡು ಇರಲಿ ಬಿಡಿ.
ಯಾರ್ಗೆ ಹೇಳ್ತೇವಿ ಬೇಯಿಸ್ಕೊಂಡ್ ತಿನ್ಲಿ ಅಂತ? ಓಲ ನಿನ್ ಕರ್ದಿ ಓಲಲ್ಲ ಓಲ ನಿನ್ ಜಗ್ಲಿ ಬೇಕೆ? ಇಲ್ಲ, ನಾನು ಇಲ್ಲೇ ಇರೋದಕ್ಕನ್ ಪಟೇಲಪ್ಪ. ಯಾರು ಹೇಳಿದ್ರು ನಾನು ಕೇಳಕ್ಕೆ? ಇಲ್ಲೇ ಮಧ್ಯೆ ಮನೇಲಿ ಒಂದು ಮೂಲೆಲ್ಲ ಸ್ಟವ್ ಮಡಿಕೊಂಡ ಏನು ಮಡಿಕೊಂಡನೋ, ನಾನು ಇಲ್ಲೇ ಗುಡ್ಡೆ ಹಾಕೊಂಡು ಇಲ್ಲೇ ಮಾಡ್ಕೊಂಡು ಉಣ್ಕೊಂಡಿರೋದು. ಇಷ್ಟ ಇದ್ರೆ ಇರ್ಬೋದು ಇವ್ರು ಇಷ್ಟು ಮಿಕ್ ಮಿಕ್ ಮೀರಿದ ಮೇಲೆ ಇಷ್ಟ ಇದ್ರೆ ಇರ್ಲಿ. ಕ್ವಾಣೆನೂ ಅವ್ರಿಗೆ ಬಿಟ್ಕೊಡ್ತೀನಿ, ನೀರ್ ಮನೆನೂ ಅವ್ರಿಗೆ ಬಿಟ್ಕೊಡ್ತೀನಿ. ಸರಿ, ಬೇಕಾದ್ರೆ ನಾವು ಹೊರಗಡೆ ಜಾಗದ ಅವ್ರಿಗೆ ನೀರ್ ಮನೆ ಕಟ್ಟಿಸ್ಕೊಂಡಾಗ ಬಂಗತ್ಕತ್ತೀನಿ. ಅದು ಬುಟ್ಟಿ ಮೂಲೆಲಿರು ಅಲ್ಲಿರು ಇಲ್ಲಿರೋದು ನಾನು ಕೇಳೋಳಲ್ಲ. ನಾನು ಮುದ್ದೆ ಮನೆಯಲ್ಲೇ ಇರೋಳು.
ಹ್ಞೂ, ಮಧ್ಯೆ ಮನೇಲೆ ಕೂತ್ಕೊಬಿಟ್ಟು ನೀನು.
ಸುಮ್ಮನಿರಯ್ಯ, ಸುಮ್ಮನೆ ಸುಮ್ಮನೆ ಜಾಸ್ತಿ ಮಾತಾಡ್ಬೇಡ. ನೋಡು, ಅವಮ್ಮ ಎಲ್ಲಿರ್ತಾಳೆ ಅಲ್ಲಿ ಇರಲಿ. ನಿಮ್ಗಿರೋಕ್ಕಾಗಲಿಲ್ಲ ಅಂದರೆ ಅಪ್ಪ ಸಕ್ತಾಗಿದ್ದೀರಿ, ಹೋಗಿ ಗೇಯ್ಕ ಉಣ್ಣೋಗಿ.
ಹಂಗೇಳಿ ಪಟೇಲಪ್ಪ, ನಾವೆಲ್ಲ ಹೋಗವ ತೀಟೆ ಬಂದಿದ್ದದ. ಒಂದ್ಸತಿ ಹೋಗಿ ಅನ್ಭವಿಸಿ ಸಾಕಾಯ್ತು. ಹಳೆ ಮನೆಗೆ ಹೋಗೋದಂದ್ರೆ ಗೋಡೆ ಬಿರುಕ್ಬಿಟ್ಟದೆ. ಇವತ್ತು ಬಿದ್ದದ, ನಾಳೆಗೆ ಬಿದ್ದದ. ಅದು ಬಿದ್ದೋದ್ಮೇಲೆ ನಾನು ರೆಡಿ ಮಾಡಿಸ್ಕೊಂಡು ಕಟ್ಟೋದ್ 10 ಲಕ್ಷ ಆಯ್ತದಲ್ಲ. ನಾವು ಸಾಯ ಗಂಟ ಏನು ಉಣ್ಣವ ಏನು ಉಣ್ಣವ ಹೇಳಿ? ಇವತ್ತೇ ಇವ್ರು ಹಿಂಗೆ ಮೂಲೆ ತುರ್ಕ್ತಾಗ ನಾವು ಮೂಲೆ ಕುಂತ್ಕೊಂಡಾಗ ಒತ್ತರ್ಸ್ಕೊಂತಿರ್ಬಿಡ್ತಾರೆ, ಒತ್ಕೊಂತಿರ್ಬಿಡ್ತಾರೆ ಗೊತ್ತಾ?
ನೋಡ್ರಪ್ಪ, ಅವ್ರ ಸುದ್ದಿಗೆ ನೀವು ಹೋಗಂಗಿಲ್ಲ, ನಿಮ್ಮ ಸುದ್ದಿಗೆ ಅವ್ರು ಹೋಗಂಗಿಲ್ಲ, ಸರಿಯಾ? ಅವಮ್ಮ ಏನೋ ಇಲ್ಲೇ ಮಧ್ಯೆ ಮನೆ ಮಾಡ್ಕೊ ಉಣ್ತೀನಿ ಅಂತದೆ, ಮಾಡ್ಕೊ ಉಣ್ಲಿ, ಸರಿರಪ್ಪ. ಯಾರು ಸತ್ತೋದಾಗ ಒತ್ಕೊ ಹೋಯ್ಕಿಲ್ಲ, ಇರೋ ಗಂಟ ಚೆನ್ನಾಗಿರ್ಬೇಕು. ಆಮೇಲೆ
ಪಟೇಲಪ್ಪ, ಇನ್ನೊಂದು ವಿಷಯ, ಅವ್ರು ಎಷ್ಟಿರ್ ಮಾತ್ರ ನಾವೇ ಸವೇಲ ಏನಾದ್ರು ಮಾತು ಕಿತ್ತಾಡಿದ್ರು ಮಾತ್ರ ಬರ್ಲು ಕಿತ್ತು ಹಂಗ್ ಹೊಡೆದ್ಬಿಡ್ತೀನಿ ಕಣ್ ಪಟೇಲಪ್ಪ, ನಿಮ್ಮ ಮುಂದಡ್ಲೆ ಹೇಳ್ತಾವನಿ.
ಇಲ್ಲ ಅಮ್ಮ, ನೋಡ್ರಪ್ಪ, ನಿಮ್ಮ ಎತ್ತಿರ್ಗೆ ಹೇಳ್ಕೋಬೇಕು ನೀವು. ಅವ್ರ ಸುದ್ದಿಗೆ ಹೋಗಂಗಿಲ್ಲ, ಅವ್ರ ಆದಿಗೆ ಹೋಗಂಗಿಲ್ಲ. ನಿಮಗೂ ಬಿಟ್ಟವ್ರೆ, ಹಿಂದ್ಗಡೆ ಮನೆ ನಿಮ್ಗದೇ ತಾನೇ, ಮಾಡ್ಕೊಳ್ಳಿ ಪಾಪ. ಅವ್ರ ಸುದ್ದಿಗೂ ನೀವು ಹೋಗ್ಬೇಡಿ, ನಿಮ್ಮ ಸುದ್ದಿಗೂ ಅವ್ರು ಬರೋದು ಬೇಡ.
ಮೊದಲು ನಮ್ಮ ಅವ್ವನಿಗೆ ಹೇಳಿ ಪಟೇಲಪ್ಪರೇ, ಇವಳೇ ನಾವೇ ಸವೇಲೆ ನಮ್ಮ ಎರ್ತಿರ್ ಕುಡ್ದು ಜಗಳಕ್ಕೆ ಬೀಳೋದು.
ಉಂಕರಪ್ಪ, ನನಗೆ ಟೇಮ್ ಇಲ್ವಲ್ಲ, ನಿಮ್ಮ ಎಡ್ತಿರ್ ಕೂಡ ಜಗಳಕ್ಕೆ ಬೀಳ್ತೀರಿ, ಕುತ್ಕೊಂಡ್ರಲ್ಲ ಮುಚ್ಕೊಂಡು.
ನೋಡಮ್ಮ ಜಯಮ್ಮ, ನೀವು ಮಾತಾಡಬೇಡ್ದು, ಅವರು ಮಾತಾಡೋದು ಬೇಡ. ಈಗ ಹೆಂಗೆ ಹೆಂಗೆ ಇದ್ದಿರೋ ಹಂಗಿರಿ, ಸರಿ? ಮತ್ತೆ ನನಗೊಂದು ಮದುವೆ ಅದೇ, ಹೋಗ್ಬೇಕು, ಮತ್ತು ಬರೋಣ. ಸರಿ ಕಣ್ ಪಟೇಲಪ್ಪರೇ, ಬನ್ನಿ.
ನಡಿ, ಇಪ್ಪಟ್ಟು ಹೋಗದ.
ಇರಿ, ಇವತ್ತು ಹೋಗಿರೋತ್ ನಾಳಿಕೆ. ಇಲ್ಲ ಅವ್ವ, ಬತ್ತಿ ಸುಮ್ಕಿರಿ ಒಂದ್ ದಿವಸ.
ಇರ್ರವ್ವ, ಏನಾರೇ ಕೋಳಿ ಗಿಳಿ ಬಾಡ್ತತ್ತೀನಿ.
ಅಯ್ಯೋ ಅಪ್ಪ, ಯಾವ ಬಾಡು ಬೇಡ, ಏನು ಬೇಡ, ನೀವು ಅಚ್ಚುಕಟ್ಟಾಗಿರೋದು ಕಲೀರಿ. ಅವ್ವ, ನೀನಾದ್ರೂ ಅಷ್ಟೇ, ಅವರು ನೆವೆಸವೇಲ್ ಮಾತಾಡೋದು ಹಂಗೆ ಹಿಂಗೆ ಅಂತ ಮಾಡಕ್ಕೆ ಹೋಗ್ಬೇಡ. ಅವ್ರ ಪಡಗೆ ಅವ್ರು ಇರ್ತಾರೆ, ನಿಮ್ಮ ಪಡಗೆ ನೀವಿರಿ, ಸರಿಯಾ? ನಾನೇಕವ್ವ, ನಾನೇಕ ಹೋಗೋಣ ಅವ್ರ ಗುರ್ಸಟ್ಟು ಸುದ್ದಿಗೆ, ಅವ್ರ ಗುರ್ಸಟ್ ಬಾಯ್ಲ ನಾಟುಗೆ. ಥೂ, ಆ ಮುಂಡ್ಯಾರು, ಗುರ್ಸಟ್ ಮುಂಡ್ಯಾರು, ಲೋಪರ್ ಮುಂಡ್ಯಾರು, ಎಲ್ಲಿ ಕಾಯ್ತಾ ಕೂತಿದ್ರು ಕಣೆ, ಎಲ್ಲಿ ಕಾಯ್ತಾ ಕೂತಿದ್ರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.